ಇವಾಗ ನೆಕ್ಸ್ಟು ಅವ್ರ ತೋಟನೂ ತೋರಿಸ್ತಾರಂತೆ, ನೋಡೋಣ ಬನ್ನಿ, ಹೋಗೋಣ ಅಲ್ಲಿಗೆ.
ಹಾಂ ಶೂರ್.
ಸ್ನೇಹಿತರೆ, ಇವಾಗ ಉತ್ತಮ ಅವ್ರ ತೋಟಕ್ಕೆ ಬಂದಿದೀವಿ, ಎಲ್ಲ ತಿಳಿಸ್ಕೊಡ್ತಾರೆ. ಮೇಡಮ್ ಕೂಡ ಬಂದಿದ್ದಾರೆ, ಮತ್ತೆ ಹೆಚ್ಚಿನ ಮಾಹಿತಿನ ಅವ್ರ ಹತ್ರನೇ ಇನ್ನೂ ತಿಳ್ಕೊಳ್ಳೋಣ ಬನ್ನಿ.
ಇದು ಶೀತ ಮಳೆ ಜಾಸ್ತಿ ಆದಾಗ ಆ ಥರ ಒಣಗೋಗಿದೆ ನೋಡಿ, ರೋಗ ಬಂದು ಇಲ್ಲಿ ಒಣಗೋಗಿದೆಯಲ್ಲ ಬೀಳು, ಕಂಪ್ಲೀಟ್ ಒಣಗೋಗಿದೆ.
ಓಕೆ. ಓ, ಕಂಪ್ಲೀಟ್ ಒಣಗಿದೆ. ಅದು ವೇಸ್ಟಾ? ಅದು
ಅದು ವೇಸ್ಟ್, ಅದು ನೋಯ್ತು ಬೀಳು.
ವೇಸ್ಟು ಹೋಯ್ತು ಅದು ಬಿಡಿ.
ಮನೆಗೂ ಯೂಸ್ ಮಾಡೋಕ್ಕಾಗಲ್ವಾ?
ಮೆಣಸು ಬೀಳು ತುಂಬ ಸೂಕ್ಷ್ಮ.
ಅದು ಎಳೆದು, ಅದರಲ್ಲಿ ಏನು ಖಾರ ಇರಲ್ಲ.
ಹೌದಾ? ಓಕೆ
ಮೆಣಸು ಬೀಳು ಅದು ಹಣ್ಣಾದ್ಮೇಲೆ ಒಣಗಿದ್ರೆ ಮಾತ್ರ, ಇಲ್ಲ ಅಂದರೆ ಅದು ವೇಸ್ಟ್.
ಓಕೆ ಓಕೆ. ಇದೆಲ್ಲ ಆನೆ ಇದು ಮಾಡಿರೋದಾ?
ಹಾಂ, ಅವತ್ತು ಇಲ್ಲಿ ತನಕ ಬಂದು ರಿಟರ್ನ್ ಹೋಗಿದೆ ವಾಪಸ್ಸು.
ಓಕೆ. ಭತ್ತದ ಗದ್ದೆ
ಹಾಂ,
ಭತ್ತದ ಗದ್ದೆ
ಇದಿನ್ನೂ ಕೊಯ್ಲಿಗೆ ಬಂದಿಲ್ವಾ?
ಇಲ್ಲ ಬಂದಿದೆ,
ಬಂದಿದೆ,
ಓಕೆ.
ಈ ವೀಕಲ್ಲಿ ಎಲ್ಲ ಕುಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಿದ್ದಿರೋ ಆ ಕಡೆ ಈ ಕಡೆ ವಿಡಿಯೋ ಮಾಡ್ಕೊ.
ಹ್ಞೂ
ಅಂದರೆ ಈಗ ಲೇಬರ್ಗಿಂತ ಮೆಷಿನಿಗೆ ಜಾಸ್ತಿ ಇಂಪಾರ್ಟೆನ್ಸು.
ಹ್ಞೂ. ಓಕೆ.
ಅಂದರೆ ಲೇಬರ್ ಸಿಗಲ್ಲ ಅಲ್ಲ, ಮೆಷಿನಿಗೋಸ್ಕರ ಕಾಯ್ತಾ ಇದ್ದಾರೆ, ಇನ್ನೂ ಮೆಷಿನ್ ಬಂದಿಲ್ಲ.
ಹ್ಞೂ ಹ್ಞೂ. ಓ, ಮೆಷಿನೆಲ್ಲ ಇದು ಮಾಡೋದಾ?
ಹಾಂ, ಮೆಷಿನಲ್ಲಿ
ಇಲ್ಲೇ ಕೊಯ್ದ್ಬಿಟ್ಟು ಇಲ್ಲೇ ಒಕ್ಲಾಟನು ಮಾಡ್ತಾರೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಮುಂಚೆ ಗದ್ದೆ ಕುಯ್ಬೇಕು,
ಹ್ಞೂ.
ಇದೆಲ್ಲ ನಮಗೆ ಕೊಡ್ತಾರೆ ಭತ್ತನ.
ಒಣಗಕ್ಕೆ ಹಾಕ್ಬೇಕು, ಮತ್ತೆ
ಓಕೆ.
ನಾವೆಲ್ಲ ಭತ್ತ ವ್ಯಾಪಾರ ನಮ್ಮ ಮನೆಯವರು.
ಹೊತ್ಕೊಂಡೋಗಿ ಒಕ್ಲಾಟ ಮಾಡಬೇಕು, ಎಲ್ಲ ಇರ್ತಾಯಿತ್ತು.
ಹ್ಞೂ ಹ್ಞೂ.
ಇವಾಗ ಹಂಗಿಲ್ಲ, ಇಲ್ಲೇ ಮೆಷಿನಲ್ಲೇ ಕುಯ್ದು ಭತ್ತನೇ ಸಪ್ರೇಟ್ ಬರುತ್ತೆ, ಹುಲ್ಲು ರೋಲ್ ಆಗಿಬಿಟ್ಟು ಡೈರೆಕ್ಟು ರೆಡಿ ಟು ಪ್ಯಾಕ್ ಆ ಥರ ಬಂದ್ಬಿಟ್ಟಿರುತ್ತೆ.
ಓಕೆ.
ಗಾಡಿ ಲಾಸ್ಟಿಗೆ ತುಂಬ್ಕೊ ಹೋಗ್ತಾರೆ.
ಸ್ನೇಹಿತರೆ, ಇಲ್ಲೆಲ್ಲ ಲೊಕೇಶನ್ ಹೆಂಗಿದೆ ಅಂತ ಅಂದರೆ ವಿಡಿಯೋ ಶೂಟ್ ಮಾಡೋಕ್ಕಿರ್ಬೋದು, ಫಿಲಿಮ್ ಎಲ್ಲ ಶೂಟ್ ಮಾಡೋಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಇದೆಲ್ಲ ಮುಂಗಾರು ಟೈಮಲ್ಲೆಲ್ಲ ನಾಟಿ ಸಮಯದಲ್ಲಿ ಬಂದರೆ ಈ ಲೊಕೇಶನ್ ಏನಿದೆ ನೋಡಿ, ಆ ಭತ್ತದ ಗದ್ದೆ, ಆ ಕಡೆ ಎಲ್ಲ ಅಡಿಕೆ ತೋಟ, ಕಾಫಿ ತೋಟ, ಈ ಕಡೆನೂ ಅಷ್ಟೇ ಸರೌಂಡಿಂಗ್, ಇದು ಮಧ್ಯದಲ್ಲಿ ಒಂದು ಭತ್ತದ ಗದ್ದೆ. ಮಿಷಿನ್ಸ್ ಏನೋ ಸಿಗ್ಬೇಕಂತೆ, ಅದು ಬಂದ್ಮೇಲೆಲ್ಲ ಮಾಡ್ಸಕ್ ಬಿಟ್ಕೊಂಡಿದ್ದಾರೆ ರೈತರು ಅಂತ ಹೇಳಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ ಲೊಕೇಶನ್. ನನಗೆ ತುಂಬಾ ಮಾಹಿತಿ ಸಿಗ್ತಿದೆ ಮತ್ತೆ ಕಂಟೆಂಟ್ ಕೂಡ ತುಂಬಾ ಸಿಗ್ತಾ ಇದೆ ಇವತ್ತು. ಇವಾಗ ನಾನು ಕಾಫಿ ತೋಟದಲ್ಲಿ ಈ ಕುಯಿಲೇನೋ ಕುಯ್ತಿದ್ದಾರಲ್ಲ, ಸೊ ಅಲ್ಲಿಗೆ ಒಂದು ಸ್ಪಾಟಿಗೆ ಬಂದಿದ್ದೀವಿ. ಈಗ ಉತ್ತಮ ಅವ್ರು ಕರ್ಕೊಂಡ್ ಬಂದಿದ್ದಾರೆ ನೋಡಿ. ಈ ರೀತಿ ಎಲ್ಲ ಕಾಫಿ ಬೀಜ ಎಲ್ಲ ಕುಯ್ದಿದ್ರೆ. ಮೇಡಮ್ ಹೇಳಿ ಇದ್ರ ಬಗ್ಗೆ, ಹೆಂಗ್ ಕೆಲಸ ಮಾಡ್ತೀರಾ ಏನು ನಿಮಗೆ ಗೊತ್ತಲ್ವಾ?
ಕೆಜಿ ಲೆಕ್ಕ ಹೆಂಗೆ, ದಿನ ಟೈಮಿಂಗ್ಸ್ ಹೇಳಿ.
ದಿನ ಟೈಮಿಂಗ್ಸ್ ಕೊಟ್ಟಿರೋದು.
ಹೌದಾ?
ಹಾಂ,
ದಿನ ಟೈಮಿಂಗ್ಸ್ ಅಂತ ಅಂದ್ರೆ ಟೈಮ್ ಇಂತಿಷ್ಟು.
2 ಅವರ್, ಎರಡೆರಡು ಸಂಬಳ.
ಹಾ, ಎಷ್ಟು ಅವರ್ ಇರುತ್ತೆ? ಓಕೆ. ಎಷ್ಟು ಅವರ್ ಕವರ್ ಆಗುತ್ತೆ
ಏನು ಒಂದು 8 ಅವರ್ ಕವರ್ ಆಗುತ್ತೆ. ಹ್ಞೂ ಹ್ಞೂ.
ಒಂದೊಂದು ಬ್ಯಾಚ್ಗೆ? ಓಕೆ. ಎಷ್ಟು ಕೆಜಿ ಅಷ್ಟು ಕುಯ್ತೀರಾ ಡೈಲಿ?
ಡೈಲಿ ಈಗ ಕೆಜಿ ಲೆಕ್ಕ ಏನಿಲ್ಲ, ಮೂಟೆ ಮೂಟೆ 9 ಮೂಟೆ 10 ಮೂಟೆ.
ಹ್ಞೂ, ಮೂಟೆ 9 ಮೂಟೆ 10 ಮೂಟೆ ಅಷ್ಟು ಕುಯ್ತೀರಾ.
ಹ್ಞೂ ಹ್ಞೂ.
ಸ್ವಲ್ಪ ಕುಯ್ಯೋದೆಲ್ಲ ತೋರಿಸ್ಬೋದಾ ಆ ಕಡೆ ಹೆಂಗ್ ಕುಯ್ತಿದ್ದಾರೆ ನೋಡಿ ಸ್ನೇಹಿತರೆ, ಇವಾಗ ಅವ್ರು ತೋರಿಸ್ತಾರೆ.
ಓಕೆ, ಕುಯ್ದಿದ್ದೆಲ್ಲ ಇಲ್ಲ ಸ್ಟಾಕ್ ಇಟ್ಟಿದ್ದಾರೆ.
ಈ ರೀತಿ ಬುಟ್ಟಿನ ಅವ್ರ ಸೊಂಟಕ್ಕೆನೆ ಕಟ್ಕೊಂಡಿರ್ತಾರೆ ಈ ರೀತಿ. ಓಕೆ, ಅಲ್ಲೇ ಡೈರೆಕ್ಟ್ ಆಗಿ ಈ ರೀತಿ ಕುಯ್ಕೊಂತಾರೆ. ಈ ರೀತಿ ನೋಡಿ, ಅಲ್ಲಿ ಕುಯ್ತಾರಲ್ಲ, ಅದು ಡೈರೆಕ್ಟ್ ಆಗಿ ಚೆಲ್ಲಲ್ಲ ಕೆಳಗಡೆಗೆ, ಅದು ಕರೆಕ್ಟಾಗಿ ಬಂದ್ಬಿಟ್ಟು ಆ ಮಂಕ್ರಿಗೆನೆ ಬೀಳುತ್ತಾ ಇದೆ. ಓಕೆ, ನಿಮಗೆ ಕಾಣ್ತಿರ್ಬೋದು, ತೋರಿಸ್ತಿದ್ದಾರೆ ನಿಮಗೆ.
ಓಕೆ, ನಾನು ಮಿಷಿನ್ ಗಿಷಿನ್ ಇರ್ತವೆ ಅನ್ಕೊಂಡಿದ್ದೆ, ಆಮೇಲೆ ಗೊತ್ತಾಯ್ತು ಜನಗಳ ಕೈಲೇ ಕುಯ್ಸೋದು ಅಂತ. ನಮ್ಗೆ ಎಲ್ಲಾ ತರದ್ದು ಕುಯ್ದ್ ಬಿಡ್ತೀರಾ ಟೋಟಲ್ ಆಗಿ, ಅದ್ರಲ್ಲಿ ಏನಿದ್ರು?
ಎಲ್ಲ ಥರದ್ದು ಹಣ್ಣು ಕಾಯಿ ಎರಡು ಇರ್ತದೆ.
ಹಣ್ಣು ಕಾಯಿ ಇದ್ರೆ ಡೈರೆಕ್ಟ್ ಒಣಗಿಸ್ತಾರೆ, ಬರೀ ಹಣ್ಣು ಕುಯ್ದ್ರೆ ಪಲ್ಪರ್ ಮಾಡ್ತೀವಿ.
ಓಕೆ ಓಕೆ
ಇಲ್ಲೂ ನೋಡಿ ಎಲ್ಲ ತೋಟದಲ್ಲೂ ಮಿಶ್ರ ಬೆಳೆನ, ಅಡಿಕೆ ಇದೆ, ಮೆಣಸಿದೆ.
ಓಕೆ. ಇಲ್ಲೂ ಸ್ನೇಹಿತರೆ ಅಡಿಕೆ ಮತ್ತೆ ಸಿಲ್ವರು, ಮೆಣಸು ಮತ್ತೆ ಕಾಫಿ ಮಿಶ್ರ ಬೆಳೆನೇ ಇದೆ ಈ ತೋಟದಲ್ಲಿಯೂ ಸಹ. ಈ ರೀತಿ ಕುಯ್ಯೋದು ಸ್ವಲ್ಪ ನಿಮ್ಗೆ ಕ್ಲಿಪ್ಸ್ ಅನ್ನು ತೋರಿಸ್ಬೇಕಿತ್ತು ಯಾವ ರೀತಿ ಕುಯ್ತಾರೆ ಅಂತ.
ನೀವು ಕುಯ್ರಿ, ಆ ಕಡೆ ಗಿಡಕ್ಕೆ ಬನ್ನಿ, ಇಲ್ಲ ಈ ಕಡೆ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಕುಯ್ಲಿ ಅವರು.
ಸೊ ಹಂಗಾಗಿ ಇಲ್ಲ. ಓಕೆ ನೋಡಿ, ನಾನು ಸ್ವಲ್ಪ ಕುಯ್ತೀನಿ. ಕಾಫಿ ಬೀಜ ಬಿಡಿಸ್ತಾ ಇದ್ದೀನಿ ಸ್ನೇಹಿತರೆ ಇವತ್ತು ನಾನು. ಓಕೆ, ಅವ್ರು ಎಷ್ಟು ಫಾಸ್ಟಾಗಿ ಬಿಡಿಸ್ತಿದ್ದಾರೆ, ನನ್ ಸ್ಲೋ ಆಯ್ತು. ಓಕೆ
ಹಿಂಗಾಕಿ ಚಿಲ್ಟ್ಬೇಕು, ಹಂಗ್ ಬಿಡಿಸ್ತಾ ಕೂತ್ರೆ ಸಂಬಳ ಪಡಲ್ಲ ಇವತ್ತಿಗೆ.
ಓಕೆ, ಹಿಂಗೆ ಅನ್ಬೇಕು. ಓಕೆ, ಹೇಳ್ಕೊಬೇಕಾ ಅದನ್ನ?
ಹಾ,
ಓಕೆ ಓಕೆ
ಅದು ಇನ್ನೊಂದು ನೋಟಿಸ್ ಮಾಡ್ಬೇಕನ್ನಂದ್ರೆ ಇಲ್ಲಿ ನೋಡಿ ಈಗ ಕುಯ್ತಾರ, ಆಗ ಇದು ಮುಂದಿನ ವರ್ಷದ ಕ್ರಾಪ್ ಇದು, ಇದೇ ಬ್ಲಾಸಮ್ ಆಗಿ ಫ್ಲವರಿಂಗ್ ಆಗೋದು.
ಓಕೆ. ಹ್ಮ್ ಓಕೆ. ಹ್ಮ್ ಹ್ಮ್
ಇದನ್ನ ಕುಯ್ಬೇಕಾದ್ರೆ ಡ್ಯಾಮೇಜ್ ಮಾಡಬಾರ್ದು. ಇದು ಡ್ಯಾಮೇಜ್ ಮಾಡಿದ್ರೆ ಮುಂದಿನ ವರ್ಷದ ಫಸಲಿರಲ್ಲ, ಮಾಡಬಾರ್ದು.
ಓಕೆ ಓಕೆ, ಇದನ್ನ ಡ್ಯಾಮೇಜ್ ಮಾಡಬಾರ್ದು. ಹ್ಮ್.
ಕುಯ್ಬೇಕಾದ್ರೆ ಹಿಡ್ಕೊಂಡು ಎಳಿಬೇಕಾದ್ರೆ ನೆಕ್ಸ್ಟ್ ವರ್ಷದ ನೋಡಿ ಇಲ್ಲಿ ಇರುತ್ತೆ ಪ್ರತಿ ಅದೇನಿಲ್ಲ ಅಲ್ಲ, ಅದಲ್ಲ ನೋಡಿ ಇಲ್ಲಿ ಎಂಡ್ ಆಗುತ್ತೆ, ನೆಕ್ಸ್ಟ್ ಇಯರ್ ಕ್ರಾಪ್ ಇಲ್ಲಿಂದ ಸ್ಟಾರ್ಟ್ ಆಗೋದು, ಇದು ಡ್ಯಾಮೇಜ್ ಮಾಡಬಾರ್ದು.
ಇವಾಗ ನಾನು ಬಿಡ್ಸಿದ್ದೀನಲ್ಲ, ಏನಾದ್ರು ಡ್ಯಾಮೇಜ್ ಆಗಿದೆಯಾ? ಓಕೆ, ಹಾಂ, ಓಕೆ ಓಕೆ, ಇದನ್ನ ಡ್ಯಾಮೇಜ್ ಮಾಡಬಾರ್ದಾ? ಓಕೆ, ಅರ್ಥ ಆಯ್ತು.
ಹಾಗೆ
ಹ್ಮ್. ಈ ರೀತಿ ಸ್ನೇಹಿತರೆ ಕಂಪ್ಲೀಟ್ ಆಗಿ ನಾನು ಎಲ್ಲ ತರದ್ದು ತಿಳ್ಕೊಳೋದಕ್ಕೆ ಹಿಂಗಾ?
ಹಿಡ್ಕೊಂಡು ಎಳೀರಿ ಕೆಳಗ್ ತನಕ ಹಂಗೆ. ಹಾ,
ಓಕೆ.
ಕೆಳಗ್ ಬಿದ್ದಿದ್ದು ಎರ್ಕೊಬೇಕು ಲಾಸ್ಟಿಗೆ, ಗಿಡ ಎಲ್ಲ ಕುಯ್ದಾದ್ಮೇಲೆ
ಇವಾಗ ಒಂದೊಂದ್ ಕಾಯಿ ಎಲ್ಲ ಕೆಳಗಡೆ ಬಿದ್ರೆ ಪಿಕ್ ಮಾಡ್ಕೊಂತಾರ?
ಎರ್ಕೊಂತಾರೆ.
ಹ್ಮ್ ಹ್ಮ್.
ಅಂದ್ರೆ ಈಗ ಸಂಬಳ ಲೆಕ್ಕ ಕೊಟ್ರೆ ಎರ್ಕೊಂತಾರೆ, ಕೆಜಿ ಲೆಕ್ಕ ಕೊಟ್ರೆ ಎರ್ಕೊಂಡ್ರೆ ಲೇಟ್ ಆಗುತ್ತಲ್ಲ, ಬಿಟ್ಟು ಹೋಗ್ತಾ ಇರ್ತಾರೆ ಸೀದಾ.
ಓಕೆ. ಹಾ, ಓಕೆ.
ಇನ್ನು ಆ ಕಡೆನೂ ಕುಯ್ತಾ ಇದಾರೆ ಬನ್ನಿ.
ಸ್ನೇಹಿತರೆ, ಅವ್ರು ನನ್ನ ಜೊತೆಗೆ ಏನು ಇದನ್ನ ತೋರಿಸ್ಕೊಟ್ರು, ಈ ಕೆಲಸ ಎಲ್ಲ ಹೇಗೆ ನಡೆಯುತ್ತೆ ಅಂತ. ಅವ್ರ ಹೆಸರು ದಿವ್ಯಾ ಅಂತ. ತುಂಬಾ ಅವರು ಯೂಟ್ಯೂಬಲ್ಲೆಲ್ಲ ವಿಡಿಯೋಸ್ ಎಲ್ಲ ನೋಡ್ತಾರಂತೆ. ಸೊ ಹಾಗಾಗಿ ಅವರು ವಿಡಿಯೋದಲ್ಲಿ ಬರೋದಕ್ಕೆ ಒಪ್ಪಿ ತೋರ್ಸಿದ್ರು. ಸ್ವಲ್ಪ ನೋಡಿ ಈ ರೀತಿ ಎಲ್ಲ ಕುಯ್ದಿದ್ದಾರೆ.
ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ ಅಲ್ಲೂ ಫಾಲೋ ಮಾಡಿ.
ಹೇಳಿದ್ದೀನಿ ಚಾನಲ್ ನೀವೆಲ್ಲ ನೋಡೋದಕ್ಕೆ ಅವ್ರಿಗೆ.
ಇನ್ಸ್ಟಾಗ್ರಾಮ್ ಅಲ್ಲೂ ಇದ್ದಾರೆ ಹೇಳಿ.
Thank you madam.
ಹಾಂ ಸರಿ.
ಇವ್ರ ಹೆಸರು ನೀತು ಅಂತ,
Okay, ನೆಲದಲ್ಲಿ ಬಿದ್ದಿರೋದೆಲ್ಲ ಆ ತರ ಪಿಕ್ ಮಾಡ್ಕೊಂತಾರೆ. ಹ್ಮ್
ಅವಳ ಹೆಸರು ನಿಶ್ಚಿತ, ನೀತು ನಿಶ್ಚಿತ.
ಹ್ಞೂ.
ಅಮ್ಮನೂ ಇವಾಗ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ, ಸೀರೆ ಉಟ್ಕೊಂಡ್ ಬಂದಿದ್ದಾರೆ ಕೆಲಸ ಮಾಡೋದಕ್ಕೆ.
ನಮ್ಮ ರಿಲೇಟಿವ್ ಇವರು.
ಹಾ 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 ಫಾಸ್ಟಾಗಿ ಕೊಯ್ತಾ ಇದ್ದೀರಾ?
ಇವ್ರ ಮಕ್ಕಳು ಹಾಸನಲ್ಲೇ ಓದ್ತಾ ಇದ್ದಾರೆ.
ಓಕೆ.
ಒಬ್ಬ ಇಂಜಿನಿಯರಿಂಗ್, ಇನ್ನೊಬ್ಬ
ಹಾಂ ಹಾಂ. ಇವಾಗ ಒಂದ್ ಎಕರೆನ ಒಂದ್ ದಿನದಲ್ಲಿ ಬಿಡ್ಸೋದಕ್ಕೆ ಫುಲ್ಲು ಎಷ್ಟು ಜನ ಬೇಕಾಗುತ್ತೆ, ಆ ಥರ ಎಲ್ಲ ಹೇಳ್ಬೋದಾ?
ಹಾ
ಆ ಥರ ಹೇಳಕ್ಕಾಗ, ಆ ಥರ ಅಂದರೆ ಫಸ್ಲು
ಎಷ್ಟು ದಿನ
ಹಾಂ, ಓಕೆ.
ಇರುತ್ತೆ, ಈ ಒಂದು ವರ್ಷ ಇರುತ್ತೆ, ಒಂದು ವರ್ಷ ಇರಲ್ಲ, ಹಂಗೆ.
ಹಾಂ ಹಾಂ, ಓಕೆ. ಫಸಲು ಮೇಲೆ ಡಿಪೆಂಡ್ ಆಗುತ್ತೆ ಅಂತ
ಡಿಪೆಂಡ್ಸ್.
ಹಾಂ, ಫಸ್ಲು
ಹಾ,
ಹೇಳ್ತಿದ್ದಾರೆ,
ಮೇಲೆ ಡಿಪೆಂಡ್ ಆಗುತ್ತೆ.
ಅದು ಅರೇಬಿಕಾನ ರೋಬಸ್ಟಾನ
ಇಳುವರಿ ಮೇಲೆ.
ಹ್ಞೂ, ಅದ್ರ ಮೇಲೂ
ಹಾಂ,
ಫಸಲು ಮೇಲೆ ಡಿಪೆಂಡು.
ಆಗುತ್ತೆ.
ಮತ್ತೆ ಹಾಜಿರಿ ಹೆಂಗ್ ಕೆಜಿ ಲೆಕ್ಕ ಅಥವಾ
ಹಾಂ,
ಓಕೆ ಓಕೆ.
ಡೈಲಿ ವೇಜಸ್ ಕುಯ್ಸ್ತಾರ, ಅದನ್ನು
ಇವರು ಮಧ್ಯಾಹ್ನ
ಇದೆಲ್ಲ ರೊಬೆಸ್ಟ ಅಲ್ವಾ ಇದೆಲ್ಲ?
ಡಿಪೆಂಡ್ ಆಗುತ್ತೆ. ಹಾ, ಇದೆಲ್ಲ ರೋಬಸ್ಟ.
ಸಂಬಳ ಮಧ್ಯಾಹ್ನ ತನಕ ಒಂದು ಸಂಬಳ, ಮಧ್ಯಾಹ್ನ ಮೇಲೆ ಒಂದು ಸಂಬಳ.
ಓಕೆ
ಬೆಳಗ್ಗೆ ಇಲ್ಲಿಗೆ ಈಗ ಹೆಂಗಾಗಿದೆ ಅಂದ್ರೆ 7 to 12 ಒಂದ್ ಸಂಬಳ, 12 to 5 ಒಂದ್ ಸಂಬಳ.
ಓಕೆ ಓಕೆ.
So daily 800 rupee wages.
ಸ್ನೇಹಿತರೆ, ನನಗೇನೆ ಇಷ್ಟು ಸುಮಾರು ಒಂದು 2 ಅವರ್ಸ್ ಇಂದ ನೋಡ್ತಾ ಇದ್ದೀನಿ ಈ ಕಾಫಿ ಬಗ್ಗೆ ಎಲ್ಲ ಕಂಪ್ಲೀಟ್ ಮಾಹಿತಿ ಸಿಗ್ತಿದೆ ಅಂತಾನೆ ಹೇಳ್ಬೋದು.
ಸರಿ,
ಮತ್ತೆ ನಾನು ಗಿಡ ನೋಡಿದ್ರೆ ರೊಬೆಸ್ಟಾ ಅಂತೂ ಗುರುತಿಸೋ ಮಟ್ಟಿಗೆ ಇವತ್ತು ನನಗೆ ಐಡಿಯಾ ಬಂತು. ಮತ್ತೆ ಇನ್ನು ಎಷ್ಟು ವರ್ಷ ಬಿಟ್ಟು ಬಂದ್ರು
which is not the robusta, ಅದು ಅರೇಬಿಕಾ ಅನ್ಕೊಳ್ಳಿ ಅಷ್ಟೇ.
ಬಟ್ ನನಗೆ ಅರೇಬಿಕಾ ಅದು ಎಲೆ ಡಿಫ್ರೆನ್ಸ್ ಎಲ್ಲ ಅಂಕಲ್ ಅಲ್ಲಿ ತಿಳಿಸ್ಕೊಟ್ರಲ್ಲ, ಹಂಗಾಗಿ ನನಗೆ ಗುರುತಿಸೋದಕ್ಕೆ ಗೊತ್ತಾಗ್ತಾ ಇದೆ.
ನೋಡಿ, ತುಂಬಾ ದೊಡ್ಡ, ಈಗ ಲೈಕ್ ಒಂದ್ 2-3 ಎಲೆಲೆ ಊಟನೇ ಮಾಡ್ಬೋದು, ಅಷ್ಟು ದೊಡ್ಡ ಎಲೆ ಬರುತ್ತೆ ರೋಬಸ್ಟಾ ಅಲ್ಲಿ.
ಅದೇ ಅದೇ.
ಅರೇಬಿಕಾ ಯಾವುದೇ ಕಾರಣಕ್ಕೂ ಅಷ್ಟು ದಪ್ಪ ಬರಲ್ಲ ಎಲೆ.
ಓಕೆ, ಗೊತ್ತಾಯ್ತು. ಅದು ಎಷ್ಟು ಜನ ಇದ್ದಾರೆ ಇವಾಗ ಲೇಬರ್ಸ್?
ಇಲ್ಲ, ಐದಿದೆ.
5 ಜನ.
ಇಲ್ಲಿ 5 ಜನ ಇದ್ದಾರೆ.
ಅವ್ರು ಹೋದ್ರಲ್ಲ.
Okay
ಇವರು ಗುತ್ತಿಗೆ ಕುಯ್ತಾರೆ, ಅದು ಕೆಜಿ ಲೆಕ್ಕ, KG ಅಥವಾ ಟಿನ್ನಿದ ಲೆಕ್ಕ ಕುಯ್ತಾರೆ.
okay okay
ಮುಂಚೆ ಹೋದವರು ಹಾಜಿರಿಗೆ ಸಂಬಳಕ್ಕೆ ಕುಯ್ದವ್ರು ಬೇಗ ಹೋದ್ರು ಅವರು.
okay okay okay.
ಅವರೊಂದ್ 4 ಜನ ಹೋಗಿದ್ದಾರೆ.
ಮಕ್ಕಳು.
ನೋಡಿ, ಕುಯ್ದ್ಮೇಲೆ ಈ ರೀತಿ ಚೀಲಕ್ಕೆಲ್ಲ ತುಂಬಿ ಈ ರೀತಿ ಇಟ್ಟುತ್ತಾರೆ. ಆಮೇಲೆ ಇಲ್ಲಿಂದ ಶಿಫ್ಟ್ ಮಾಡ್ತಾರೆ ಇದನ್ನ ಗಾಡೀಲಿ. ಗಾಡೀಲಿ ಅಲ್ವಾ ಶಿಫ್ಟ್ ಮಾಡೋದು?
ಗಾಡಿಯಲ್ಲಿ
ಓಕೆ. ಇವಾಗ ನಾವು ಉತ್ತಮ ಅವ್ರ ತೋಟಕ್ಕೆ ಬಂದಿದ್ದೀವಿ, ಈಗ ತಿಳಿಸ್ಕೊಡ್ತಾರೆ.
ಬನ್ನಿ.
ಹೇಳಿ ಉತ್ತಮ ಅವರೇ, ನಿಮ್ಮ ತೋಟದ ಬಗ್ಗೆ ಸ್ವಲ್ಪ.
ಇದು ರೋಬಸ್ಟಾ ತೋಟ.
ಓಕೆ.
ರೋಬಸ್ಟಾ ಮತ್ತೆ ಅಡಿಕೆ ಇದೆ.
ಹ್ಞೂ ಹ್ಞೂ
ಫಸ್ಟ್ ಏನಂದ್ರೆ ಹಾಳ್ವಾಣ, ಇಲ್ಲಿ ಹಿಂದೆ ಕಾಣಿಸ್ತಿದಲ್ಲ ಹಾಳ್ವಾಣ, ಇದು ಮತ್ತೆ ಸಿಲ್ವರ್ ಮರ ಹಾಕಿದ್ವಿ.
ಹ್ಞೂ. ಓಕೆ.
ಅದಕ್ಕೆ ಪೆಪ್ಪರ್ ಕೂಡ್ಸಿದ್ವಿ.
ಹ್ಞೂ
ಪಕ್ಕದಲ್ಲೇ ಹೇಮಾವತಿ ಹಳ್ಳ ಹೋಗುತ್ತೆ.
ಹ್ಞೂ
ಸೊ ಒಂದು ಫ್ಯೂ ಇಯರ್ಸ್ ಬ್ಯಾಕ್ ತುಂಬಾ ಮಳೆ ಆಗ್ಬಿಟ್ಟು
ಹ್ಞೂ.
ಇಷ್ಟತ್ರ ನೀರು ನಿಂತ್ಕೊಂಡಿತ್ತು.
ಓಕೆ.
ಸೊ ಶೀತ ಆಗ್ಬಿಟ್ಟು ಮೆಣಸು ಬೀಳೆಲ್ಲ ಹೋಯ್ತು, ಮತ್ತೆ ಮರ ಹಾಳ್ವಾಣ ಎಲ್ಲ ತುಂಬಾ ಇದಾಯ್ತು, ಹೋಯ್ತು.
ಹ್ಞೂ. ಓಕೆ
ಅದಕ್ಕೆಲ್ಲ ಕೊಟ್ಬಿಟ್ಟು ಆಮೇಲೆ ಅಡಿಕೆ ಕೂರ್ಸಿದ್ವಿ. ನಾನು ಲೇಟಾಗಿ ಅಡಿಕೆ ಕೂರ್ಸಿದ್ದೆ ಆ್ಯಕ್ಚುಲಿ.
ಓಕೆ ಓಕೆ
ಈಗ ಒಂದು 5th 6th ಇಯರ್ದು. ಈ ಸೆಕೆಂಡ್ ಫಸ್ಲು ಕುಯ್ತಾ ಇದೀವಿ ಅಡಿಕೆದು.
ಓಕೆ. ಅಡಿಕೆ ಬಂದಿದೆಯಲ್ಲ?
ಅಡಿಕೆ ಬಂದಿದೆ, ಒಂದು ರೌಂಡ್ ಕುಯ್ದಿದ್ದೀವಿ, ಇನ್ನು 2 ರೌಂಡ್ ಕಟಾವಿಗಿದೆ ಈ ವರ್ಷದ್ದು.
ಹ್ಞೂ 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 ಹ್ಞೂ. ಓಕೆ. ಚೈಣಿ ಕೊಡೋದಾ ನೀವು?
ಇದು ಹಾ ಚೈನಿ ಕೊಡೋದು
ಓಕೆ. ನೀವು ಎಲ್ಲಿ ಅವ್ರಿಗೆ ಕೊಡ್ತೀರಾ? ತರೀಕೆರೆ ಆರ್ ಸಕ್ರೆಪಟ್ಟಣ?
ಇಲ್ಲ ಅಂದ್ರೆ ನಾವು ಇಲ್ಲೇ ಲೋಕಲ್ ಟ್ರೇಡರ್ಗೆ ಕೊಡ್ತೀವಿ.
ಹ್ಞೂ. ಓಕೆ, ಅವರೇ ಇದು ಮಾಡ್ಕೊತಾರೆ.
ನೋಡಿ, ಈಗ ಅರೇಬಿಕಾ ಎಲ್ಲ ನಾವು ಮುಂಚೆ ಇತ್ತು, ನಾವು ಅದನ್ನ ಮೇಂಟೆನೆನ್ಸ್ ಮಾಡಿಲ್ಲ ಈಗ ಈ ತೋಟದಲ್ಲಿ.
ಹ್ಞೂ ಹ್ಞೂ. ಓಕೆ.
ಯಾಕೆಂದ್ರೆ ರೋಬಸ್ಟ ಕುಡ್ಕೊ ಬಂದಾಗ ನಮಗೆ ಅರೇಬಿಕಾ ಬೇಡ ಇತ್ತು, ಅದಕ್ಕೆ ಅರೇಬಿಕಾ ಬಿಟ್ಟಿದ್ದೀವಿ.
ಹ್ಞೂ. ಓಕೆ
ಬರೋಷ್ಟು ದಿನ ಫಸಲು ಕುಯ್ಕೊಳೋದು ಬಿಟ್ಟಾಕ್ತೀವಿ.
ಓಕೆ.
ಮತ್ತೆ ಚಿಕ್ಕ ಗಿಡ ಹಾಕಿದಾಗ ನೋಡಿ, ಅದು ಬೇಸಿಗೆಲಿ ಬಿಸಿಲು ಹೊಡ್ಸಕ್ಕೆ ಸತ್ತೋಗ್ಬಿಡುತ್ತೆ.
ಹ್ಞೂ.
ಅದಕ್ಕೆ ಈ ತರ ಗೂಡು ಕಚ್ಚೋದು ಅಂತ ಹೇಳ್ತೀವಿ.
ಓಕೆ ಓಕೆ ಓಕೆ.
ಒಂದು ಅಡಿಕೆ ಪಟ್ಟೆ ಅಥವಾ ಮಾವಿಂದು ಕೊನೆನ ಹಿಂಗೆ ಚುಚ್ಚಿಬಿಟ್ಟು ಗೂಡು ಕವರ್ ಮಾಡ್ತೀವಿ, ಗೂಡು ಕಟ್ತೀವಿ.
ಹ್ಞೂ. ಓಕೆ. ಹಾಂ ಹಾಂ, ಇದು ಒಣಗಿದ್ಯಾ?
ಎಲ್ಲ ಹಸಿ ಗಿಡ ಗಿಡ ಒಳಗಿದೆ ಅಂತ, ಗಿಡಕ್ಕೆ ಬಿಸಿಲು ತಾಗಬಾರ್ದು ಅಂತ ನಾವು ಈ ತರ ಕಟ್ತೀವಿ.
ಹ್ಞೂ, ಬರುತ್ತಾ ಇದು? ಓಕೆ ಓಕೆ. ಹಾಂ, ಪ್ರೊಟೆಕ್ಷನ್ನಾ? ಈಗ ಹಸಿದಿದೆ ಇದ್ರೊಳಗಡೆ.
ಪ್ರೊಟೆಕ್ಷನ್ ಆಗಿ. ಹಾ, ಕಾಫಿ ಗಿಡ ಒಳಗಿದೆ.
ಅಲ್ಲಿ ನೋಡಿ, ಇದು ಇದು ಓಕೆ ಓಕೆ, ಇದು ಹ್ಞೂ, ಇದು ಸ್ನೇಹಿತರೆ, ಇವಾಗ ಸಸಿಗಳೆಲ್ಲ ಹೋಗುತ್ತಲ್ಲ, ನೀವು ವರ್ಷ ವರ್ಷ ಹಾಕೊಂತಿರ್ತೀರಾ?
ಇಲ್ಲಿ ಸ್ಟೆಮ್ ಇದೆ ನೋಡಿ. ಇಲ್ಲಿ ಮೇಲ್ಗಡೆ ಲೀವ್ಸ್ ಇದೆ. ಹಾ ಹಾ, ರೀಪ್ಲಾಂಟ್ ಆಕ್ಚುಲಿ ವರ್ಷ ವರ್ಷ ಮಾಡಲೇಬೇಕು.
ಅಂದ್ರೆ ರೊಬೆಸ್ಟಾನೇ ಮಾಡ್ಕೋತಾ ಇದ್ದೀರಾ?
ಹಾ, ನಾವು ಅಂದ್ರೆ ಈಗ ರೋಬಸ್ಟಾ ತೋಟ ಅಲ್ವಾ ಇದು, ಅದಕ್ಕೆ ರೋಬಸ್ಟಾನೇ ರೀಪ್ಲಾಂಟ್ ಮಾಡ್ತಾ ಇದೀವಿ.
ಓಕೆ. ಹ್ಮ್ ಹ್ಮ್.
ರೋಬಸ್ಟಾ ಅದೇ ಈಗ ನಾವು ಯಾವಾಗಲೂ ಮಾನ್ಸೂನ್ ಸ್ಟಾರ್ಟ್ ಆದಾಗ ಹಾಕ್ಕೊಬೋದು ಗಿಡನ.
ಓಕೆ. ಹ್ಮ್ ಹ್ಮ್.
ನಾವು ಮತ್ತೆ ವರ್ಷ ವರ್ಷ ನೀರಿನ ವ್ಯವಸ್ಥೆ ಇದೆ. ನಮ್ಮ ಚಿಕ್ಕಪ್ಪ ಅವ್ರದ್ದು ಕೆರೆ ಇದೆ, ನಮ್ಮ ಕೆರೆ ಇದೆ ಇಲ್ಲಿ.
ಹ್ಮ್ ಹ್ಮ್. ಓಕೆ.
ಅಲ್ಲಿಂದ ನಾವು ನೀರು ಹೊಡ್ಕೋತೀವಿ.
ಹ್ಮ್ ಹ್ಮ್.
ನೀರಿಗೆಲ್ಲ ಸೌಲಭ್ಯ ಏನು ಬೇಸಿಗೆಲಿ ಈಗ ಫೆಬ್ರವರಿ 15th ನಾವು ಯಾವಾಗಲೂ ವರ್ಷ ವರ್ಷ ನೀರು ಹೊಡೆಯೋಕೆ ಸ್ಟಾರ್ಟ್ ಮಾಡ್ತೀವಿ.
ಬೇಸಿಗೆಲೆಲ್ಲ? ಹಾಂ. ಓಕೆ ಓಕೆ
ಅರ್ಲಿ ಯಾಕೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ ನೀರಿನ ಸೋರ್ಸ್ ಸ್ವಲ್ಪ ಔಟ್ಸ್ ಹಳ್ಳದಿಂದ ಕೆರೆಗೆ ಡಂಪ್ ಮಾಡ್ಕೋತೀವಿ.
ಓಕೆ.
ಹಂಗಾಗಿ ನಾವು ಬೇಗ ಸ್ಟಾರ್ಟ್ ಮಾಡ್ತೀವಿ ಫೆಬ್ರವರಿ 15th.
ಹ್ಮ್ ಹ್ಮ್.
ನೀರು ಹೊಡೆಯೋಕ್ಕೆ ಅಂತ ಸ್ಪಾಟ್ ಜೆಟ್ ಮಾಡ್ಕೊಂಡಿದೀವಿ.
ಓಕೆ
ಅಲ್ಲಿಂದ direct dead line underground line ಬಂದಿದೆ, ಡೆಡ್ ಲೈನ್ ಅಂತ.
ಓಕೆ.
ಇದು ಸ್ಪಾಟ್ ಜೆಟ್ ಅಂತಾರೆ.
ಹ್ಮ್.
ಇದಿದ್ರೆ ನಿಮಗೆ ಲೇಬರ್ ಇಸ್ಬೇಕು ಅಂತ ಏನಿಲ್ಲ.
ಓಕೆ.
ನೀರು ಹೊಡೆಯೋದು ಗನ್ ಬರುತ್ತಲ್ಲ, ಗನ್ ತಂದ್ಬಿಟ್ಟು ಡೈರೆಕ್ಟ್ ಚುಚ್ಬೋದು ಇಲ್ಲಿ.
ಹ್ಮ್ ಹ್ಮ್. ಓಕೆ
ಚುಚ್ಚಿದ ತಕ್ಷಣ ಮೋಟರ್ ಆನ್ ಮಾಡಿದ್ರೆ ಡೈರೆಕ್ಟ್ ಇದಾಗುತ್ತೆ. ನೆಕ್ಸ್ಟ್ ಶಿಫ್ಟ್ ಮಾಡ್ಬೇಕಂದ್ರೆ, ಶಿಫ್ಟ್ ಚೇಂಜ್ ಮಾಡ್ಬೇಕಂದ್ರೆ ನಾವು ಮತ್ತೆ ಪೈಪ್ ಹೊತ್ಕೊಂಡು ಹೋಗ್ಬೇಕು, ಇಡಬೇಕು, ಆ ಥರದ ತೊಂದರೆ ವ್ಯವಸ್ಥೆ ಏನಿರಲ್ಲ.
ಓಕೆ. ಹಾಂ. ಹ್ಮ್ ಹ್ಮ್
ಆರಾಮಾಗಿ ನೆಕ್ಸ್ಟ್ ಇನ್ನೊಂದು ಇದೇ ಥರ ಡೆಡ್ ಲೈನ್ ಇದೆ, ಸ್ಪಾಟ್ ಜೆಟ್ಸ್ ಇದೆ, ಸ್ಪಾಟ್ ಜೆಟ್ಟಿಗೆ ಗನ್ ಚುಚ್ಕೊಂಡ್ರೆ ಆಯಿತು.
ಹ್ಮ್. ಓಕೆ.
ಹೌದು.
ಇದೆಲ್ಲ ಅದು ಕಾಲುವೆ?
ಅದು ಏನಕ್ಕೆ ಅಂದ್ರೆ ಇದು ಆಕ್ಚುಲಿ ಗದ್ದೆಯಲ್ಲಿ ನಾವು ತೋಟ ಮಾಡಿರೋದು.
ಹ್ಮ್.
ಮುಂಚೆ ಎಲ್ಲ ಈಗ ಗದ್ದೆ ಮಾಡ್ತಿದ್ವಲ್ಲ, ಭತ್ತದ ಗದ್ದೆ ಮಾಡ್ತಾ ಇರೋದು.
ಭತ್ತದ ಗದ್ದೆ. ಓಕೆ. ಹಾ ಹಾ.
ಗದ್ದೆ ಯಾವತ್ತು ಈ ಗದ್ದೆ ತೋಟ ಮಾಡೋದ್ರಿಂದ ಇದು ಶೀತದ ಜಾಗ ಆಕ್ಚುಲಿ.
ಓಕೆ.
ಶೀತ ಜಾಗದ ಮಾಡಿದಾಗ ಈ ತರ ಕಾವಲಿ ಕೊಡ್ಲೇಬೇಕಾಗುತ್ತೆ. ಕಾವಲಿ ಅಂತ ಹೇಳ್ತೀವಿ ನಾವು.
ಕಾವಲಿ ಅಂತೀರಾ?
ಕಾವಲಿ,
ಆಕ್ಚುಲಿ ಅದು ಕಾಲುವೆ.
ಕಾಲುವೆ ಅದು ಕೆನಲ್, ಕೆನಲ್ ಆ ತರ.
ರೈಟ್ ವರ್ಡ್. ಹಾ, ನೀವು ಇಂಗ್ಲೀಷಲ್ಲಿ ಕೆನಾಲ್.
ಹಾ, ಅದು ಕಾವಲಿ ಅಂತ ಇದ್ ಮಾಡ್ತಾರೆ.
ಓಕೆ.
ಅದನ್ನು ಶೀತ ಆಗ್ಬಾರ್ದಂತ ಗುದ್ಲಿಯಲ್ಲಿ ಚರಂಡಿ ಗೊಚ್ಚೆ ತೆಗಿತಾ ಇರ್ತಾರೆ ಅವಾಗ ಅವಾಗ, ಕಸ ಎಲ್ಲ ತೆಗಿತಾರೆ, ಶೀತ ನೀರು ನಿಲ್ಬಾರ್ದು ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಕಸ ಎಲ್ಲ ತೆಗಿತಾ ಇರ್ತಾರೆ. ಇದು ಅಂದ್ರೆ ಎರಡು ಲೈನಿಗ ಮೂರ್ ಲೈನಿಗೆ ಒಂದು ಟ್ರೆಂಚ್ ಹೊಡೆಸಿದ್ರ?
ಹಾ ಹೌದು, ಅಂದ್ರೆ ಒಂದ್ ಪಟ ಅಂತಾರೆ ಇದಕ್ಕೆ.
ಹ್ಮ್. ಓಕೆ.
ಒಂದು ಎರಡ್ ಲೈನ್ ಇದೆಯಲ್ಲ, ಇಲ್ಲಿಂದ ಈ ಕಾವಲಿಂದ ಈ ಕಾವಲಿಗೆ ಪಟ ಅಂತಾರೆ.
ಹ್ಮ್. ಓಕೆ
ಒಂದ್ ಫುಲ್ ಬ್ಲಾಕಿಗೆ ಪಟ್ಟೆ ಅಂತಾರೆ.
ಓಕೆ ಓಕೆ.
ಇದು ಪಟ, ಅದು ಪಟ್ಟೆ. ಪಟ್ಟೆ ಅಂದ್ರೆ ಈ ಪಟ್ಟೆ, ಈಗ ಅದು ದೊಡ್ಡ ಎಸ್ಟೇಟ್, ಅದು ಎಸ್ಟೇಟ್ ಪಕ್ಕದ ಪಟ್ಟೆ, ಇದು ಹಳ್ಳದ ಸೈಡಿನ ಪಟ್ಟೆ, ಆ ತರ ರೆಕಾಗ್ನೈಸೇಷನ್ ಮಾತು ಆಡು ಭಾಷೆಯಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾ, ನೀವು ಮಾತಾಡೋ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ.
ಇದು ಪಟ, ಒಂದ್ ಸಿಂಗಲ್ ಇದಕ್ಕೆ ಬ್ಲಾಕಿಗೆ ಪಟ, ಹೋಲ್ ಬ್ಲಾಕಿಗೆ ಪಟ್ಟೆ ಅಂತಾರೆ.
ಓಕೆ ಓಕೆ.
ಹಾಗೆ ಅದು ಇಲ್ಲೂ ಓದಕ್ ಬಂದಾಗ ಇರ್ಲಿ, ತಿನ್ನಕ್ಕೆ ಏನಾದ್ರು ಹಣ್ಣು ಬೇಕು ಅಂತ ಹೇಳ್ಬಿಟ್ಟು ಕಿತ್ಲೆ ಹಣ್ಣು ಮತ್ತೆ ಸೀಬೆ ಗಿಡ ಹಾಕೊಂಡಿದೀವಿ.
ಹ್ಮ್. ಓಕೆ ಓಕೆ ಓಕೆ.
ಅಡಿಕೆ ನಾವು ಇನ್ನು ಒಂದ್ ರೌಂಡ್ ಕುಯ್ದಿದೀವಿ ಆಕ್ಚುಲಿ. ಒಂದ್ ರೌಂಡ್ ಕುಯ್ದು ಪಲ್ಪರ್ ಮಾಡಿ ಬೇಳೆ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಒಂದ್ 10 ಮೂಟೆ ಪಾರ್ಚ್ಮೆಂಟ್, ಅದೇ ಬೇಳೆ ಮಾಡಿದಕ್ಕೆ ಪಾರ್ಚ್ಮೆಂಟ್ ಅಂತಾರೆ, ಪಾರ್ಚ್ಮೆಂಟ್ ಮಾಡಿದ್ವಿ.
ಓಕೆ ಓಕೆ. ಹಾಂ,
ನೆಕ್ಸ್ಟ್ ಈಗ ಸೆಕೆಂಡ್ ರೌಂಡ್ ಕಾಫಿ ಕುಯ್ಬೇಕು, ಇನ್ನು ಲೇಬರ್ ಬಂದಿಲ್ಲ, ಅದೇ ಕುಯ್ಬೇಕು.
ಇನ್ನೂ ಇದೆ ನಿಮ್ದು. ಓಕೆ ಓಕೆ.
ಅಷ್ಟೇ.
ಇನ್ನು ಕೆಲಸ ಇದೆ ನಿಮ್ದು, ಇನ್ನೊಂದು 15 ದಿವಸ ಆಗುತ್ತಾ?
ಹಾಂ, ಅಂದರೆ ಲೇಬರ್ ಬಂದರೆ ಡಿಪೆಂಡ್ಸ್. ಒಂದು 10-20 ಜನ ಬಂದರೆ, ಇದು 3 ಎಕರೆ ಬೌಂಡ್ರಿ ಇದೆ, ಒಂದು 10-20 ಜನ ಬಂದರೆ ಒಂದು 2-3 ದಿನದಲ್ಲೇ ಮುಗ್ದೋಗುತ್ತೆ.
Okay okay ಓಕೆ ಓಕೆ
4-5 ಜನ ಬಂದರೆ ಒಂದು ವೀಕ್ ತೊಗೊತಾರೆ.
ಓಕೆ
ಕೆಜಿ ಲೆಕ್ಕ ಅಲ್ಲ, there is no time limit ಅಲ್ವಾ.
ಓಕೆ.
ಸೊ ಬಂದು ಬೆಳಗ್ಗೆ ಬಂದರೆ ಮಧ್ಯಾಹ್ನ ಒಂದು ಊಟ ತಂದ್ಕೊಂಡಿರ್ತಾರೆ, ಒಂದು 15 ಮಿನಿಟ್ಸ್ ಊಟ ಕೊಡ್ತಾರೆ.
ಹ್ಮ್.
ಸಂಜೆ ಎಷ್ಟೋ ತನಕ ಆಗುತ್ತೆ ಅಷ್ಟೋ ತನಕ ಕೊಯ್ದಿದೆ.
ಊಟ ತಿಂಡಿ ಎಲ್ಲ ಅವ್ರದ್ದೇನಾ?
ಹಾಂ, ಅವ್ರದ್ದೇ.
ಓಕೆ, ಇನ್ಕ್ಲೂಡಿಂಗ್ ಪೇಮೆಂಟ್ ಮಾಡೋದು.
ನಾವು ಏನು ಊಟ ತಿಂಡಿ ವ್ಯವಸ್ಥೆ ಇಲ್ಲ. ಹಾಂ, ಹೌದು.
ಓಕೆ. ಆಮೇಲೆ ಈ ಕಾಫಿ ಗಿಡಗಳೆಲ್ಲ ಆಯಸ್ಸು ಬಗ್ಗೆ ಹೇಳ್ಬೋದು, ಅದು ಎಷ್ಟು ವರ್ಷ ಬಾಳುತ್ತೆ ಬೆಳೆ ಒಂದು ಸಲ ಹಾಕಿದ್ರೆ ಅಂತ, ಅದ್ರ ಬಗ್ಗೆ ಹೇಳ್ಬೋದಾ?
ಇಲ್ಲಿ ಹಾಂ, ಕಾಫಿ ಅಂದರೆ ಬೆಳೆಗೆ ಆಯಸ್ಸು ಅಂದರೆ ಏನು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 25-30 ಇಯರ್ಸ್ ಎಬೋ ಬಂದೇ ಬರುತ್ತೆ.
ಹ್ಮ್ ಹ್ಮ್. ಯಾವುದು ರೊಬೆಸ್ಟನಾ?
ಹಾಂ, ರೋಬಸ್ಟ.
ಓಕೆ
ಅರೇಬಿಕಾ ಬೇಗ ಹೋಗುತ್ತೆ, ಒಂದು 10-15 ವರ್ಷ ತನಕ ಇರುತ್ತೆ.
ಓಕೆ.
ಆಮೇಲೆ ರೀಪ್ಲಾಂಟಿಂಗ್ ಮಾಡ್ತಾ ಇರ್ತೀವಿ.
ಹಾಂ ಹಾಂ.
ಒಂದೊಂದೇ ಗಿಡ ಹೋದಾಗ ಅರೇಬಿಕಾಕ್ಕೆ ಕಾಯಿಲೆ ಜಾಸ್ತಿ ಇರುತ್ತಲ್ಲ, ಒಂದೊಂದೇ ಗಿಡ ಹೋದಾಗ ರೀಪ್ಲಾಂಟಿಂಗ್ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್
ರೋಬಸ್ಟ the more ಅದು ಜಾಸ್ತಿ ಬೆಳ್ದಂಗೂ
ಹ್ಮ್. ಓಕೆ
ಅದು ಈಲ್ಡ್ ಜಾಸ್ತಿ ಬರುತ್ತೆ.
ಓಕೆ.
ರೋಬಸ್ಟ ಗಿಡಗಳು ಸಣ್ಣದಿರ್ಬೇಕಾದ್ರೆ ಈಲ್ಡ್ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್.
ಎಷ್ಟು ಆಯಸ್ ಜಾಸ್ತಿ ಆಗುತ್ತೆ, 10 ವರ್ಷ 20 ವರ್ಷ ಆ ಥರ ಈ ವಯಸ್ಸು ಜಾಸ್ತಿ ಆದಷ್ಟು ಈಲ್ಡ್ ಜಾಸ್ತಿ ಬರುತ್ತೆ.
ಓಕೆ.
ಹಾಗೆ
ಇದು ಟೋಟಲ್ ನಿಮ್ದು ಇದು ಎಷ್ಟು ಎಕರೆ ಇದೆ ಇದು ರೊಬೆಸ್ಟ್ ಅದು?
ಇಲ್ಲಿ 3 ಎಕರೆ ಇದೆ ಟೋಟಲ್.
ಓಕೆ
ನಮ್ಮ ಪ್ಲಾಂಟೇಶನ್ ಒಂದು 10 ಎಕರೆ ಇದೆ ಅಷ್ಟೇ.
ಓಕೆ.
ಈ ಬೌಂಡ್ರಿಯಲ್ಲಿ 3 ಎಕರ್ಸ್ ಇದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಈಗ ಅಡಿಕೆ ಎಲ್ಲ ಈ ವರ್ಷ ನಾವೇ ಕಿತ್ವಿ, ನಾವೇ ಕೊಯ್ದಿದ್ದು.
ಓಕೆ
ಲೇಬರ್ಸ್ ಇದ್ದಾರಲ್ಲ, ನಾವೇ ಕೊಯ್ದ್ಬಿಟ್ಟು ನಾವೇ ಕೊಟ್ವಿ.
ಓಕೆ ಓಕೆ ಓಕೆ. ಹ್ಮ್.
ಬಾಳೆಕಾಯಿ ಗೊನೆ ಇದೆ ನೋಡಿ ಅಲ್ಲಿ.
ನೀವು ಬಾಳೆ ಎಲ್ಲ ಪಚ್ಚಬಾಳೆ ಬೆಳೆಯೋದ ಯಾವ ತರ ಜಾಸ್ತಿ ಹಾಕೋದು ಈ ಸೈಡಲ್ಲೆಲ್ಲ ಹಾಕಿದ್ರೆ?
ಅಂದರೆ ಕಮರ್ಷಿಯಲ್ ಆಗಿ ಬೆಳೆದು ಮಾರಬೇಕು ಅಂದರೆ ಪಚ್ಚಬಾಳೆ ಮಾರ್ತಾರೆ.
ಓಕೆ ಓಕೆ
ಪುಟ್ಬಾಳೆ ಪಚ್ಚಬಾಳೆ ಎರಡು ಮೇಜರ್ ಕ್ರಾಪ್ ಅಂದರೆ ಪಚ್ಚಬಾಳೆ ಪುಟ್ಬಾಳೆ ಎರಡೇ.
ಓಕೆ
ಇನ್ನು ಬೇಕಂದರೆ ಗಾಳ್ಬಾಳೆ, ಮತ್ತು ಲೋಕಲಲ್ಲಿ ಜಾಸ್ತಿ ಗಾಳ್ಬಾಳೆ, ಮತ್ತು ಜೇನ್
ಓಕೆ. ಹ್ಮ್.
ಸಾರಿ
ಬಾಳೆ ಅಂತ ಬರುತ್ತೆ, ಮತ್ತು ಸಾಂಬಾರಿದ ಬಾಳೆಕಾಯಿ ಬರುತ್ತೆ.
ಓಕೆ. ಹ್ಮ್ ಹ್ಮ್.
ಇದು ಸಾಂಬಾರಿದ ಬಾಳೆಕಾಯಿ, ಹಾಂ,
ಇದಾ? ಓಕೆ ಓಕೆ.
ಸಾರಿನ ಬಾಳೆ ಬರುತ್ತೆ.
ಈ ಕಾಲುವೆ ನೀರು ಎಲ್ಲಿಂದ ಬರ್ತಾ ಇರೋದು?
ಇದು ಮೇಲೆ ಒಂದು ಸ್ಟಾರ್ಟ್ ಆಗುತ್ತೆ.
ಚಂದ್ರು ಬಾಳೆ.
ಇದು ಆಕ್ಚುಲಿ ಹೋಗ್ಬಿಟ್ಟು ಹೇಮಾವತಿಗೆ ಟಚ್ ಆಗುತ್ತೆ.
ಓಕೆ.
ಇದು ಕಾವಲಿ ಹಳ್ಳ, ಅಂದ್ರೆ ಕಾವಲಿ ಹಳ್ಳ, ಹಾ ಕಾವಲಿ ಹಳ್ಳ, ಚಿಕ್ಕ ಚಿಕ್ಕ ಹಳ್ಳ.
ಹ್ಮ್ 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 ಹ್ಮ್.
ಮೈನ್ ಹಳ್ಳ ಇಲ್ಲಿ ನಮ್ಮ ಬೇಲಿಯಿಂದ ಸೈಡಿಗೆ ಲಾಸ್ಟಿಗಿದೆ, ಅಲ್ಲಿಗೆ ಹೋಗಿ ಟಚ್ ಆಗುತ್ತೆ.
ಓಕೆ.
ಅದು ಹೇಮಾವತಿಗೆ ಟಚ್ ಆಗುತ್ತೆ.
ಈ ನೀರನ್ನು ನೀವು ಯೂಸ್ ಮಾಡ್ಕೊಬೋದಲ್ವಾ ತೋಟಕ್ಕೆ ಬೇಕಾದ್ರೆ?
ಇದರಿಂದ ನೀರು ನಾವು ಶೇಖರಣೆ ಮಾಡಿಬಿಟ್ಟು ಕೆರೆಗೆ ಡಂಪ್ ಮಾಡ್ಕೋತೀವಿ, ಕೆರೆಯಿಂದ ನೀರು ಹೊಡಿತೀವಿ.
ಓಕೆ ಓಕೆ ಓಕೆ. ಸ್ನೇಹಿತರೆ, ಈಗ ಪಾಮ್ ಕೃಷಿ ಬಗ್ಗೆನೂ ಸ್ವಲ್ಪ ಮಾಹಿತಿನ ತಿಳ್ಕೊಳ್ಳೋಣ. ಉತ್ತಮ್ ಅವರ ತೋಟದ ಪಕ್ಕದಲ್ಲೇ ಪಾಮ್ ಬಗ್ಗೆ ತೋಟ ಇದೆ, ಅವರ ತಂದೆಯ ಸ್ನೇಹಿತರದಂತೆ. ಸೊ ಅದನ್ನು ನೋಡೋಣ ಬನ್ನಿ.
ತಾಳೆ ಕೃಷಿ. ಹಾ, ಹೇಳಿ, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಪಾಮ್
ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಇದು ನೋಡಿ, ನೋಡ್ತಾ ಇದ್ದೀರಲ್ಲ, ಇದು ಪಾಮ್ ತಾಳೆ. ಇದು ಕಾಫಿ ಬದಲು ಈಗ ತುಂಬಾ ಜನ ಪಾಮಿಗೆ ಬಂದಿದ್ದಾರೆ. ಯಾಕಂದ್ರೆ ಈಗ ಕಾಫಿ ವರ್ಷದ ಕೃಷಿ.
ಓಕೆ
ಇದು throughout year maybe 15-45 ಡೇಸಿಗೇನೋ ಒಂದ್ಸಲಿ ಕ್ರಾಪ್ ಬರುತ್ತೆ, ಥ್ರೂ ಔಟ್ ಇಯರ್ ಬರುತ್ತೆ.
ಓಕೆ.
ವರ್ಷ ವರ್ಷ ಕಟಾವು ಆಗುತ್ತೆ.
ಹ್ಮ್ ಹ್ಮ್
ಕೆಳಗಡೆಯಿಂದ ಸ್ಟಾರ್ಟ್ ಆಗಿ ವರ್ಷ ವರ್ಷ ಹೋದಾಗೂ ಮೇಲೆ ಹೋಗ್ತಾ ಇರುತ್ತೆ.
ಹ್ಮ್
ಈಗ ಇಲ್ಲಿ ನೋಡ್ಬೋದು ನೀವು, ಕಟ್ಟಾಗಿದೆ, ಅಲ್ಲಿ ತಾಳೆ ಬಿಟ್ಟಿದೆ.
ಹ್ಮ್ ಹ್ಮ್
ಇಲ್ಲಿ ನೋಡಿ ತೋರಿಸ್ತೀನಿ, ಇದೇ ತರ ಬೀಳೋದು ತಾಳೆ.
ಹ್ಮ್.
ಕೈಯಲ್ಲೆಲ್ಲ ಕೀಳಕ್ಕಾಗಲ್ಲ, ಮರ ಕುಯ್ಯೋ ಮಿಷಿನ್.
ಓಕೆ, ಅದಾ ಬೀಜನಾ? ಆ ಬೀಜನಾ?
ಹೌದು ಹೌದು ಇದೆ.
ಓಕೆ, ಅದು ಇವಾಗ ಬಂದಿರೋದು.
ಇಲ್ಲ, ಇನ್ನೂ ಬಂದಿದೆ, ಆದ್ರೆ ಇನ್ನೂ ಬಲಿಬೇಕು ಸ್ವಲ್ಪ.
ಓಕೆ, ಅದೇನ್ ಕಾಯಿ ಕಾಯಿ ತರ ಇರುತ್ತಾ?
ಆಕ್ಚುಲಿ ಹೊರಗಡೆ ಫುಲ್ ಲೇಯರ್, ಒಳಗಡೆ ತೆಗೆದ್ರೆ ಇಷ್ಟೇ ಟೈನಿ ಪೀಸು ಕೊಬ್ಬರಿ ತರ ಇರುತ್ತೆ ಒಳಗಡೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಇದು ಡ್ರಿಪ್ ಇರಿಗೇಷನ್ ಮಾಡಿದ್ದಾರೆ ನೋಡಿ, ಇಲ್ಲಿ ಜೆಟ್ ಎಲ್ಲ ಇದೆ, ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದ್ದಾರೆ.
ಓಕೆ. ಹ್ಮ್ ಹ್ಮ್. ಅದೇ ತಾಳೆ ಎಣ್ಣೆ ಅಂತಾರಲ್ಲ, ಅದಕ್ಕೆ ಮಾಡ್ತಾರಲ್ಲ.
ತಾಳೆ ಎಣ್ಣೆ, ಪಾಮ್ ಆಯಿಲ್ ಅದ್ರದ್ದು ಇದೆ ಮಾಡೋದು.
ಓಕೆ ಓಕೆ. ಇದಕ್ಕೆ ಜಾಸ್ತಿ ಬೆಲೆನಾ?
ಅಂದ್ರೆ ಕೆಜಿ ಲೆಕ್ಕಕ್ಕೆ ಹೋಗುತ್ತೆ, ಸಬ್ಸಿಡಿ ಸಿಗುತ್ತೆ ಮೇನ್ಲಿ.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಅಂದ್ರೆ 100% ಡೀಟೇಲ್ ಗೊತ್ತಿಲ್ಲ, ನಮ್ದಲ್ಲ ಅಲ್ಲ.
Okay okay.
So subsidy ಅಂತೂ ಸಿಕ್ಕೇ ಸಿಗುತ್ತೆ.
ಹ್ಮ್ ಹ್ಮ್
ಮತ್ತೆ ಡ್ರಿಪ್ ಇರಿಗೇಷನ್ ಮಾಡೋದಕ್ಕೂ ಸಬ್ಸಿಡಿ ಸಿಗುತ್ತೆ. Drip irrigation must and should.
ಹ್ಮ್ ಹ್ಮ್.
ಮತ್ತೆ ಅದೇ ತಾಳೆ, ಈಗ ನಾವು ಆದ್ರೆ ಕಾಫಿ ನಾವು ಮೂಟೆ ಮಾಡಿಟ್ಟು ತಂದು ಅವ್ರು ಟ್ರೇಡರ್ ಬಂದು ತಗೊಂಡು ಹೋಗ್ತಾರೆ.
ಓಕೆ.
ಅದೇ ಥರ ಇದನ್ನು ತಾಳೆ ಕಟ್ ಮಾಡಿಟ್ರೆ ಅವರೇ ಬಂದು ತಗೊಂಡು ಹೋಗ್ತಾರೆ.
ಹ್ಮ್.
ನಾವು ತಗೊಂಡೋಗಿ ಕೊಡಬೇಕು ಮಾರ್ಕೆಟಿಗೆ ಅಂತಿಲ್ಲ, ಅವರೇ ಬಂದು ತಗೊಂಡೋಗ್ತಾರೆ.
Okay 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 ಓಕೆ
ಹಂಗಾಗಿ ರೆಗ್ಯುಲರ್ ಇನ್ಕಮು. ಆದರೆ ಮೈಂಟೆನೆನ್ಸ್ ಇವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ.
ಓಕೆ.
ಹಂಗಾಗಿ ನೋಡಿ
ಅಂತರನು ಒಂದ್ 15 ಅಡಿ ಮೇಲಿದೆಯಾ ಅಂತ ಒಂದ್ ಮರದಿಂದ ಇನ್ನೊಂದ್ ಮರಕ್ಕೆ ಜಾಸ್ತಿ ಇದೆ ಅನ್ಸುತ್ತೆ.
15 ಅಡಿ ಜಾಸ್ತಿ ಇದೆ, 20 ಅಡಿ ಇದೆ, 20 ಅಡಿ ಮೇಲಿದೆ.
20 ಅಡಿ ಇರ್ಬೋದಾ ಅಂತ ಒಂದು ಮರದಿಂದ ಒಂದಕ್ಕೆ. ತೋಟ ನೋಡಿ ಸ್ನೇಹಿತರೆ.
20 to 25 foot ಇರ್ಬೋದು, ಯಾಕಂದ್ರೆ 20 ಅಡಿ ಜಾಸ್ತಿ ಬರುತ್ತೆ.
ಹ್ಮ್.
ಇದು ಆ್ಯಕ್ಚುಲಿ ಒಳ್ಳೆ ಪಾರ್ಕ್ ಥರ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ, ಹೌದು,
ಹೌದೌದಲ್ಲ, ಬೇಸಿಗೆಲ್ ಬಂದ್ರೂ ತಂಪಿರುತ್ತೆ ಅನ್ಸುತ್ತಲ್ವಾ?
ತಂಪಿರುತ್ತೆ ಯಾವಾಗಲೂ.
ಓಕೆ
ಇವ್ರು ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತಾರೆ. ಇದು ಈ ಗರಿ ಎಲ್ಲ ಕಟ್ ಮಾಡಿದ ಅಲ್ಲಲ್ಲೇ ಬಿಡಲ್ಲ, ರಾಶಿ ಹಾಕ್ಯಾರೆ.
ಓಕೆ. ಇದೆಲ್ಲ ಗರಿ.
ಮತ್ತೆ ರಾಶಿ ಹಾಕಿದ್ನ ಅವರು ಗೊಬ್ಬರ ಆಗಿ ಅದೊಂದು ಮಿಷಿನ್ ಬರುತ್ತೆ, ಅದು ಗ್ರೈಂಡ್ ಮಾಡುತ್ತೆ ಇದನ್ನೆಲ್ಲ.
ಹ್ಮ್ ಹ್ಮ್. ಓಕೆ. ಹ್ಮ್.
ಅದು ಗ್ರೈಂಡ್ ಮಾಡಿ ಪೌಡರ್ನ ಇದಕ್ಕೆ ಮತ್ತೆ ಗೊಬ್ಬರ ಆಗಿ ಯೂಸ್ ಮಾಡ್ತಾರೆ.
ಓಕೆ
ಇಲ್ಲ ಹಂಗಂಗೆ ಬಿಡಲ್ಲ, ಮೇಂಟೆನೆನ್ಸ್ ಒಂದು ಸ್ವಲ್ಪ ಚೆನ್ನಾಗಿ ಇಟ್ಟಿದ್ದಾರೆ ಇವರು.
ಓಕೆ.
ನಾವು ಇಲ್ಲೇ ಜಾಸ್ತಿ ಆ ಕಡೆಯಿಂದ ನಡ್ಕೊ ಬಂದ್ವಲ್ಲ, ರೋಡ್ ಇಲ್ಲ, ಅದಕ್ಕೆ ಈ ಕಡೆ ವೆಹಿಕಲ್ ಬರೋದಾದ್ರೆ ನಾವು ಈ ಕಡೆಯಿಂದ ತಾಳೆಯಿಂದನೇ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್.
ನಮ್ಮ ದಾಡಿ ಸ್ನೇಹಿತರಾಗಿಂದ ಏನು ಅಬ್ಜೆಕ್ಷನ್ ಏನಿಲ್ಲ, ಮಾಡ್ಕೊಡ್ತಾರೆ.
ಹಾ ಹಾ. ಓಕೆ, ಈ ಕಡೆಯಿಂದ ಬರೋದಕ್ಕೆ ರೋಡ್ ಇದೆಯಾ?
ರೋಡ್ ಇದೆ, ಮೇನ್ ವೆಹಿಕಲ್ ಬರೋ ರೋಡ್ ಈ ಕಡೆ ಇದೆ.
ಓಕೆ, ಈ ಮಾರ್ಗವಾಗಿ ಬರ್ತೀರಾ ತೋಟಕ್ಕೆ ಬರೋದಾದ್ರೆ.
ಆ ಮಾರ್ಗವಾಗಿ ಬರ್ತೀವಿ ತೋಟದ ನಡ್ಕೊಂಡ್ ಬರೋದಾದ್ರೆ ಮತ್ತೆ
ಓಕೆ, ಒಳ್ಳೆ ಮಾಹಿತಿ ಸಿಕ್ತು, ಸಾಕಷ್ಟು ಮಾಹಿತಿ ಸಿಕ್ತು. ಕಾಫಿ ಬಗ್ಗೆನೇ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ವಿ. ಉತ್ತಮ ಅವ್ರ ಅಮ್ಮ ಅಲ್ಲಿ ನಿಂತಿದ್ದಾರೆ ನೋಡಿ. ನಿಮ್ ತಾಯಿ ಹೆಸರು ಹೇಳ್ಬೋದಾ?
ಶೋಭಾ ಅಂತ.
ಶೋಭಾ ಅಂತ. ಅವರು ಇದನ್ನು ಮಾಡ್ಕೊಳ್ಳಿ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಈ ಕಂಟೆಂಟ್ ಬಗ್ಗೆ ಅಂತ.
ತಾಳೆ ಆಕ್ಚುಲಿ ತುಂಬಾ ಜನಕ್ಕೆ ಏನು ಅಂತ ಕೇಳ್ತಾರೆ, ಬಂದವರೆಗೂ ಗೊತ್ತಿರಲ್ಲ ತಾಳೆ ಹೆಂಗೆ.
ನನ್ಗೆ ಗೊತ್ತಿರ್ಲಿಲ್ಲ, ಇರಲ್ಲ.
ಪಾಮ್ ಆಯಿಲ್ ಎಲ್ಲ ಯೂಸ್ ಮಾಡ್ತಾರೆ ಗೊತ್ತಿರುತ್ತೆ, ಅದೇ ಹೆಂಗಿರುತ್ತೆ ಮರ ಏನು ಅಂತ ಗೊತ್ತಿರಲ್ಲ.
ಓಕೆ, ಹೌದೌದು. ಓಕೆ
ಸೊ ಇದು ಪಾಮ್ ಆಯಿಲ್, ಪಾಮ್ ತೋಟ.
ಓಕೆ.
ಚಿಕ್ಕ ಚಿಕ್ಕ ಇದಿದೆ ನೋಡಿ, ಎಲ್ಲ ಹಣ್ಣಿದೆ ಮೇಲೆ.
ಅದು ಕೀಳಕ್ಕಾಗಲ್ಲ, ಕಷ್ಟ ಅದು.
ಹಾ, ಇದ್ರಲ್ಲೂ ಇದೆ ಸ್ವಲ್ಪ.
ಅದು ಫಸ್ಟ್ ಗ್ರೀನ್ ಆಗಿರುತ್ತೆ, ಬ್ಲ್ಯಾಕ್ ಆಗುತ್ತೆ, ಆಮೇಲೆ ರೆಡ್ಡಿಶ್ ಕಲರ್
ಓಕೆ.
ನ್ಯಾಚುರಲೇ ಆಯಿಲ್ ಇದು.
ಬರುತ್ತೆ.
ನೀವು ಈ ಕಾಫಿ ತೋಟವನ್ನು ಮಾಡಿ ಎಷ್ಟು ವರ್ಷ ಆಯ್ತು?
ಕಾಫಿ ತೋಟ ಮಾಡಿ ಸುಮಾರು ಒಂದು 10-11 ವರ್ಷ ಆಗಿದೆ.
ಓಕೆ
ಅಂದರೆ ನಾನು ಡಿಗ್ರಿ ಓದ್ತಾ ಇರ್ಬೇಕಾದ್ರೆ ತಂದೆಯವ್ರು ಮಾಡಿದ್ರು.
ಓಕೆ
ನಾನು ಬಂದಮೇಲೆ ಈಗ ತೋಟಕ್ಕೆ ನನ್ನ ಹಿಡ್ಕೊಂಡಿದ್ದಾರೆ,
ಓಕೆ. ಆಂಟಿ, ನೀವೇನ್ ಹೇಳ್ತೀರಾ?
ಫೋರ್ಸ್ಫುಲಿ ಹಿಡ್ಕೊಂಡಿದ್ದಾರೆ.
ಆಂಟಿ ನಗ್ತವ್ರೆ.
ಬಟ್ ಆದರೂ ಯೂಸ್ ಟು ಬಿ ಈಗ ಅಡ್ಜಸ್ಟ್ ಆಗಿದ್ದೀವಿ.
ಮಕ್ಳೇ ಮಾಡ್ಬೇಕು, ಇನ್ಯಾರು ಮಾಡ್ಬೇಕು?
ಅದೇ
ಅಲ್ಲ, ಈಗ ಅಡ್ಜಸ್ಟ್ ಆಗಿದ್ದೀವಿ.
ಓಕೆ.
ಸ್ಟಾರ್ಟಿಂಗ್ ಹೈಸ್ಕೂಲಿಂದ ಡಿಗ್ರಿ ತನಕ ಹೊರಗಡೆ ಇದ್ಕೊಂಡು ಬಂದು ಸ್ಟಾರ್ಟಿಂಗ್ ಅಡ್ಜಸ್ಟ್ ಆಗೋಕ್ಕೆ ತುಂಬ ಕಷ್ಟ ಆಯಿತು.
ಹ್ಮ್ ಹ್ಮ್ ಹ್ಮ್. ಓಕೆ, ನಿಮ್ಮ ಎಜುಕೇಶನ್ ಬಗ್ಗೆ ಹೇಳ್ಬೋದಾ?
ಎಲ್ಲ ರೆಡಿ ಮಾಡಿಕೊಟ್ಟು ಉಳಿಸ್ಕೋಬೇಕಷ್ಟೆ.
ನಾನು BCom ಆಗಿದೆ, SDM college ಉಜಿರೆಯಲ್ಲಿ ಡಿಗ್ರಿ ಮಾಡಿದ್ವಿ.
ಓಕೆ ಓಕೆ ಓಕೆ
ಅದಾದಮೇಲೆ ಇಲ್ಲೇ ತೋಟ ನೋಡ್ಕೊಂಡು ಮನೇಲಿ ಸೆಟ್ಲ್ ಆಗಿದ್ವಿ. ಜಾಬಿಗೆಲ್ಲೂ ಕಳಿಸಲ್ಲ, ಸೊ ಹೋಗಿಲ್ಲ.
ಓಕೆ. ಇರೋ ತೋಟ ಮೇಂಟೈನ್ ಮಾಡ್ಕೊಂಡ್ರೆ ಸಾಕು.
ಕೃಷಿನ ಆಸ್ತಿ ಅಂತ ಮಾಡಿಟ್ಟಿದೀವಿ, ಕೃಷಿನ ಆಸ್ತಿ ಅಂತ ನಾವು ಮಾಡಿಟ್ಟಿದೀವಿ, ಕೃಷಿನ ಉಳಿಸ್ಕೋಬೇಕಷ್ಟೆ.
ಓಕೆ ಓಕೆ, ಒಳ್ಳೇದದು.
ಹ್ಞೂ ಹೌದು.
ಉತ್ತಮ ಅವರೇ, ನಿಮ್ಮ ಭಾಗದಲ್ಲೆಲ್ಲ ಆನೆ ಕಾಟ ಜಾಸ್ತಿನಾ?
ಓ, ಆನೆಗಳು ಬೇಜಾನಿದೆ.
ಓಕೆ.
ರೀಸೆಂಟಾಗಿ ಅಲ್ಲೇ ಅದೇ ನನ್ನ ಫ್ರೆಂಡ್ ನವೀನ್ ಮನೆ ಅಲ್ಲಿ 42 ಆನೆ ಸಿಕ್ಕಿದ್ವು.
ಹ್ಮ್. ಓಕೆ.
ಮೊನ್ನೆ ಬಿಫೋರ್ ಲಾಸ್ಟ್ ವೀಕ್ ಇಲ್ಲೇ ಗದ್ದೆ ಹತ್ರ ಬಂದೋಗಿದೆ.
ಹ್ಮ್ ಹ್ಮ್.
ಆ್ಯಕ್ಚುಲಿ ಅವತ್ತು ಇಲ್ಲಿ ತೋಟದಲ್ಲಿದೆ, ಇಲ್ಲಿ ತಾಳೆಲಿದೆ ತಾಳೆಲಿದೆ ಅಂತ ಎಲ್ಲ ಕೆಲ್ಸಕ್ಕೆ ಯಾರೂ ಬರ್ತಾ ಇರಲಿಲ್ಲ, ಹೆದ್ರ್ಕೊಂಡು ಬರ್ತಾ ಇರಲಿಲ್ಲ.
ಹೆದ್ರುಕೊಂಡು. ಹ್ಮ್. ಓಕೆ.
ಸೊ ಮತ್ತೆ ಲೊಕೇಶನ್ ಫಾರೆಸ್ಟ್ ಆಫೀಸರ್ ಅಂದರೆ ಫಾರೆಸ್ಟಲ್ಲಿ ETF ಅಂತ, ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತ ಹುಡುಗರು ಇದ್ದಾರೆ.
ಹಾಂ. ಹ್ಮ್
ಆ ಹುಡುಗರಿಗೆ ಫೋನ್ ಮಾಡಿ ಕೇಳಿದೆ ಲೊಕೇಶನ್ ಎಲ್ಲಿದೆ ಅಂತ.
ಹ್ಮ್.
ಸೊ ಇಲ್ಲ, ಈ ಲೊಕೇಶನಿಂದ ಹೋಗಿದೆ ಆನೆ ಅಂತ ಹೇಳಿದ್ರು. ಬಟ್
ನಿಮಗೆ ಹೆಂಗ್ ಗೊತ್ತಾಗುತ್ತೆ ಆನೆಗಳು ಬಂತು ಅಂದ್ರೆ ನಿಮ್ಮ ಭಾಗಕ್ಕೆ?
ಮೊಬೈಲ್ಸಿಗೆಲ್ಲ ಮೆಸೇಜಸ್ ಬರುತ್ತೆ, Elephant conflict zone ಇದೀಗ ಹಾಕ್ತಾರೆ.
okay. ಹ್ಮ್. ಓಕೆ.
ಬೀಟಮ್ಮ ಗುಂಪಿನ ಕಾಡಾನೆ ಪ್ರಸಾದ್ ಅವರ ತೋಟ ಹಾಗೂ ಮಹೇಶ್ ಅವರ ತೋಟ ಹಿರಿಗರ್ಜೆಯಲ್ಲಿ ಕಂಡು ಬಂದಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರಬೇಕು, ಬೇಲೂರು ತಾಲೂಕು ಅರಣ್ಯ ಇಲಾಖೆಯಿಂದ ಇದು ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ.
ಈಗ ಭುವನೇಶ್ವರಿ ತಂಡ, ಕಾನಳ್ಳಿ ಫಾರೆಸ್ಟ್, ಲಕ್ಷ್ಮೀಪುರ, ಈ ಥರ ವಾಯ್ಸ್ ವಿತ್ ಲೊಕೇಶನ್ ಪಿನ್ ಮಾಡಿಬಿಟ್ಟು ಲೊಕೇಶನ್ ಟೈಪು ಮಾಡಿ ಒಂದು ವಾಯ್ಸ್ ಮೆಸೇಜ್ ಕೂಡ ಹಾಕ್ತಾರೆ, ಗ್ರೂಪ್ ಇದೆ.
ಹ್ಮ್. ಓಕೆ. ಹಾಂ. ಓಕೆ ಓಕೆ ಓಕೆ.
ಸೊ ಇವತ್ತಿದು ಹಿಂಗೆ ಒಂಟಿ ಕಾಡಾನೆ ಜಾನಹಳ್ಳಿ ಎಸ್ಟೇಟ್ ಶಿರ್ಗೂರದಲ್ಲಿ ಕಂಡು ಬಂದಿದ್ದು.
ಹ್ಮ್. ಓಕೆ.
ಸುತ್ತಮುತ್ತ ಈಗ ಹಿಂಗೆ ಅಪ್ಡೇಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಆದಷ್ಟು ಅಪ್ಡೇಟ್ ಮಾಡ್ತಾರೆ.
ಹಾಂ. ಓಕೆ.
ಸೊ ಮತ್ತಿನ್ನೇನಂದ್ರೆ ಒಬ್ಬರಿಂದ ಒಬ್ರಿಗೆ ವರ್ಬಲಿನೂ ಕಮ್ಯುನಿಕೇಟ್ ಆಗ್ತಾ ಇರುತ್ತಲ್ಲ, ವರ್ಬಲಿ ಹೇಳ್ತಾರೆ ನಿಮ್ಮ ಕಡೆ ಹೋಯ್ತು, ನಿಮ್ಮ ಕಡೆ ಹೋಯ್ತು, ಈಗ ನಮ್ಮ ತೋಟಕ್ಕೆ ಬಂದ್ರೆ ನಿಮ್ಮ ಪಕ್ಕದ ತೋಟಕ್ಕೆ ದಾಟಿದೆ, ಪಕ್ಕದ ಎಸ್ಟೇಟ್ ಅವ್ರಿಗೆ ಫೋನ್ ಮಾಡಿಬಿಡ್ತೀವಿ ಹಾಗೆ.
ಹ್ಮ್. ಓಕೆ, ಫೋನ್ ಮೂಲಕ. ಹ್ಮ್ ಹ್ಮ್ ಹ್ಮ್. ನೀವು ಸರಿ ಬರೋ ಹೊತ್ತಿಗೆ ಅವರು ಇನ್ನೊಂದು ತೋಟಕ್ಕೆ ಹೋಗಿರ್ತವೆ ಅನ್ಸುತ್ತೆ.
ಆಬ್ವಿಯಸ್ಲಿ. ಮತ್ತೇನಂದ್ರೆ ಈಗ ಪಟಾಕಿ ಎಲ್ಲ ಹೊಡಿಬಾರ್ದು.
ಓಕೆ.
ಏನು ಮಾಡ್ತಾರೆ, ಪಟಾಕಿ ಹೊಡೆದು ಓಡಿಸ್ತಾರೆ ಆನೆನ.
ಹ್ಮ್ ಹ್ಮ್
ಗನ್ ಇದ್ದವರು ಗನ್ ಮೇಲ್ ಫೈರ್ ಮಾಡ್ತಾರೆ, ಆನೆಗಳಿಗೆ ಹೊಡೆಯೋಂಗಿಲ್ಲ, ಮೇಲ್ ಫೈರ್ ಮಾಡ್ತಾರೆ.
ಹ್ಮ್. ಓಕೆ.
ಅವ್ರದ್ದು ಪ್ರಾಪರ್ಟಿ ಬಂದರೆ ಒಂದ್ಸಲಿ ಬಂದರೆ ಒಂದು 40-50 ಆನೆ ತೋಟ ಉಳಿಯೋದೇ ಇಲ್ಲ.
ಹ್ಮ್. ಓಕೆ
ಸೊ ಅವ್ರ ಜಾಗನ ಪ್ರೊಟೆಕ್ಟ್ ಮಾಡ್ಕೊಳಕ್ಕೋಸ್ಕರ ಇದು ಮಾಡ್ತಾರೆ.
ಓಕೆ.
ಹಾಗೆ
ಸ್ನೇಹಿತರೆ, ಆನೆಗಳೆಲ್ಲ ಬಂದು ಹೋಗಿರೋದಕ್ಕೆ ನೋಡಿ ಇಲ್ಲಿ ಆನೆ ಲದ್ದಿ ಕೂಡ ಇದೆ ಗುರುತಿಗೆ.
ಗುರುತು.
ಮೊದಲೆಲ್ಲ ಮೆಡಿಸಿನಲ್ ಯೂಸ್ ಅಂತ ಹೇಳ್ಬಿಟ್ಟು ಆನೆಲದಿ ತಗೊಂಡೋಗಿ ಕೆಂಡ ಜೊತೆ ಈಗ ಸಾಂಬ್ರಾಣಿ ಹಾಕ್ತೀವಲ್ಲ ಆ ಥರ ಹೊಗೆ ಹಾಕ್ಬಿಟ್ಟು ಶೀತಕ್ಕೆಲ್ಲ ಯೂಸ್ ಮಾಡೋರು ಮಕ್ಕಳಿಗೆಲ್ಲ.
ಮಕ್ಳಿಗೆ ಹೋಗಿ.
ಓಕೆ, ಕೆಲವರು
ಈಗಲೂ ಯೂಸ್ ಮಾಡ್ತಾರೆ ಹಳ್ಳಿಯವರು, ಸಿಟಿಯವರು ಶಿಟ್ ಅಂತ ಹೇಳಿ ಯೂಸ್ ಮಾಡಲ್ಲ.
ಅಷ್ಟು ಗೊತ್ತಿರಲ್ಲ. ಓಕೆ ಸ್ನೇಹಿತರೆ, ಉತ್ತಮ್ ಅವರ ಮತ್ತೊಂದು ತೋಟಕ್ಕೆ ಬಂದಿದ್ದೀವಿ. ಅರೇಬಿಕಾ ತೋಟ ಇದು. ಇದೆಲ್ಲ ಕುಯ್ಲು ಆಗಿದೆ ಅಲ್ವಾ?
ಹಾಂ, ಅರೇಬಿಕಾ ಆಗಿದೆ, ರೋಬಸ್ಟಾ ಆಗಿಲ್ಲ.
ರೊಬೆಸ್ಟಾನು ಇದೆಯಾ?
ಹಾಂ, ರೋಬಸ್ಟಾ
ರೊಬೆಸ್ಟಾ ಆಗಿಲ್ವಂತೆ, ಅರೇಬಿಕಾ ಎಲ್ಲ ಮುಗಿಸಿದಾರಂತೆ. ಇಲ್ಲೊಂದು ಹುಣಸೆ ಮರ ತುಂಬಾ ನೂರಾರು ವರ್ಷದ ಹಿಂದೆದು ಅಂತ ಹೇಳಿದ್ರು. ಅದನ್ನ ತೋರ್ಸಕ್ಕೆ ಇವಾಗ ಬಂದಿದ್ದೀನಿ, ಬನ್ನಿ ನೋಡೋರಂತೆ.
ಬಡ್ಡೆನೇ ತುಂಬ ದಪ್ಪ ಇದೆ, ಒಂದು ಅರ್ಧ ಮುಕ್ಕಾಲು ಎಕರೆಗೆ ಬರುತ್ತೆ ಹುಣಸೆ ಮರ. ಅರ್ಧ ತೋಟ ಫುಲ್ ಕವರ್ ಆಗುತ್ತೆ ಇದು.
ನೆರಳಿಗೆ ಅಂತ ಬಿಟ್ಕೊಂಡಿದ್ರಾ?
ಹಾಂ, ಆ್ಯಕ್ಚುಲಿ ನೆರಳಿಗೆ.
ಓಕೆ
ಮತ್ತೆ ಅದು ಇದು ಮರ ಕಡಿದ್ರೆ ಏನು ಗಿಡ ಉಳಿಯಲ್ಲ ಕೆಳಗಡೆ ಇರೋದು, ಅದಕ್ಕೋಸ್ಕರ ಇಟ್ಕೊಂಡಿದ್ದೀವಿ.
ಓಕೆ ಓಕೆ.
ಹಾಂ, ಒಂದು 80, ಒಂದು ನಮ್ಮ ತಾತನ್ಕಿಂತ ವಯಸ್ಸಾಗಿದೆ, ಗೊತ್ತಿಲ್ಲ, ತಾತ ಮುತ್ತಾತನ ಕಾಲದ್ದು.
ಮುತ್ತಾದ. ಓಕೆ, ತುಂಬಾನೇ ದೊಡ್ಡದಿದೆ, ಕೆಳಗಡೆ ಬೇರಿರ್ಬೋದು, ಮತ್ತೆ ಅದ್ರ ಕಾಂಡಗಳು ಎಲ್ಲ ತುಂಬಾನೇ ಹೈಟ್ ಇದೆ.
ಇಲ್ಲಿ ಹಾಂ
ಹೈಟನು ಸಕ್ಕದಾಗಿದೆ. ಸುಮಾರು ಒಂದು ಹೈಟೇನೆ ಒಂದು 70 ಅಡಿ ಮೇಲೆ ಹೋಗಿದೆ ಅನ್ಸುತ್ತೆ. ಓಕೆ, ಇದು 3 ಎಕರ್ಸ್ ಅಲ್ಲ ಇದು?
ನೋಡಿ, ಇದೆಲ್ಲ ಅರೇಬಿಕಾ ನೋಡಿದ ತಕ್ಷಣ. ಹಾಂ, ಇದೊಂದು 3 ಏಕರ್.
ಓಕೆ ಓಕೆ ಓಕೆ. ಇದೆಲ್ಲ ಸ್ವಲ್ಪ ಭೂಮಿ ಹೆಂಗೆ ಅಂದ್ರೆ ಒಂದೇ ಸಮ ಇರಲ್ಲ, ಫ್ಲಾಟು, ತಗ್ಗು, ಹಳ್ಳ, ದಿಣ್ಣೆ ಈ ತರ ಎಲ್ಲ ಇರುತ್ತೆ, ಬೆಟ್ಟಗಾಡು ತರ.
ಹಾಂ ಹೌದು ಹೌದು.
ಮೆಣಸುನು ಇದೆ ಅಲ್ವಾ ಇಲ್ಲಿ?
ಹಾಂ, ಮೆಣಸು ಇದೆ. ಅದೇ ಅಲ್ಲಿ ಅವ್ರದ್ದು ನಮ್ಮ ಡ್ಯಾಡಿ ಫ್ರೆಂಡ್ ತೋಟದಲ್ಲಿ ಹೇಳಿದ್ವಲ್ಲ, ಅಲ್ಲಿ ಮೆಣಸು ಚೆನ್ನಾಗಿದೆ.
ಹಾಂ ಹಾಂ
ಈ ಸಲ ನೋಡಿ ಇಲ್ಲೆಲ್ಲ ದಾಟ್ ಕಾಳು, ಮೆಣಸು ಕಡಿಮೆ.
ಓಕೆ ಓಕೆ.
ಇದು ಕಾಳು ಹಿಂಗಿರಬಾರ್ದು, ದಾಟ್ ಕಾಳು ಇರಬಾರ್ದು, ಫುಲ್ ಕೂಡಿರ್ಬೇಕು, ಗ್ಯಾಪ್ ಇರಬಾರ್ದು.
ಹಾಂ ಹಾಂ, ಅಂದ್ರೆ ಗ್ಯಾಪ್ ಇರಬಾರ್ದು, ಕೂಡಿರ್ಬೇಕಾ? ಓಕೆ
ಮತ್ತೆ ಮೆಣಸು ಬೀಳ್ ಫುಲ್ ಇರ್ತಾ ಇತ್ತು ಮೆಣಸು, ಈಗ ಇಲ್ವೇ ಇಲ್ಲ ಮೆಣಸು ಈ ಅವ್ರು ಚೆನ್ನಾಗಿ ಬಂದಿದೆ.
ಓಕೆ. ಅವ್ರದ್ದು ಚೆನ್ನಾಗಿ ಬಂದಿತ್ತಲ್ಲ?
ಅದೇ ನಮ್ದು ಇನ್ನೊಂದು ತೋಟದಲ್ಲಿ ಚೆನ್ನಾಗಿದೆ.
ಓಕೆ,
ಇದು ಎರಳಿಕಾಯಿ ಮರ ಅಲ್ಲಿ
ಎಲ್ಲಿ
ಇಲ್ಲಿ ಕಿತ್ಲೆ ಹಣ್ಣು ಥರ ಕಾಣಿಸ್ತಾ ಇದೆಯಲ್ಲ ಇಲ್ಲಿ.
ಅದಾ?
ಹಾಂ, ಎರಳಿಕಾಯಿ ಜ್ಯೂಸ್ ಎಲ್ಲ ಮಾಡ್ತಾರಲ್ಲ.
ಹ್ಞೂ, ಬಿಟ್ಟಿದೆಯಲ್ಲ ಮೇಲೆ. ಸ್ನೇಹಿತರೆ, ನನಗಂತೂ ಸಾಕಷ್ಟು ಮಾಹಿತಿ ಸಿಕ್ತು ಅಂತಾನೆ ಹೇಳ್ಬೋದು. ಸುಮಾರು ಒಂದು 2-3 ಗಂಟೆ ಆಗಿರ್ಬೋದು ಈ ಕಂಪ್ಲೀಟ್ ಎಲ್ಲ ವಿಡಿಯೋಸ್ ಎಲ್ಲ ಮಾಡೋದಕ್ಕೋಸ್ಕರ. ಉತ್ತಮ್ ಅವರು ಮತ್ತೆ ಅವ್ರ ಅಮ್ಮವರು ತುಂಬಾನೇ ಸಹಕಾರ ಕೊಟ್ಟು ಎಲ್ಲಾ ಕಡೆ ನಾವು ಸುಮಾರು ಒಂದು 4 ತೋಟನ ಅಡ್ಡಾಡಿದ್ವಿ ಅನ್ಸುತ್ತೆ. ಅಲ್ಲೆಲ್ಲ ಹೋಗಿ ಮಾಹಿತಿಯನ್ನ ಸಂಗ್ರಹಿಸಿ ಕೊಟ್ಟಿರ್ತಕ್ಕಂಥದ್ದು. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಕಲೇಶ್ಪುರ ಭಾಗದಿಂದ, ಅರೇಹಳ್ಳಿ ಭಾಗದಿಂದ ಯಾರಾದರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕೂಡ ನೀವು ಕೂಡ ತಿಳಿಸ್ಬೋದು.